ಕಲ್ಪತರು ನಾಡಿನ ನನ್ನ ಎಲ್ಲ ಸಮಸ್ತ ವೀಕ್ಷಕರಿಗೆ ನನ್ನ ನುಡಿ ನಮನಗಳು. ತಿಪಟೂರಿನ 5ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವು ನೊಣವಿನ ಕೆರೆಯ ಕಾಡಸಿದ್ದೇಶ್ವರ ಮಠದಲ್ಲಿ ಸಮ್ಮೇಳನದ ಅಧ್ಯಕ್ಷರಾದ ಪ್ರೊಫೆಸರ್ ಕೆ ಪುಟ್ಟರಂಗಪ್ಪನವರ ಅಧ್ಯಕ್ಷತೆಯಲ್ಲಿ ಬಹಳ ಅದ್ದೂರಿಯಾಗಿ ಜರುಗಿತು. ಕಲ್ಪಸಿರಿ ಎಂಬ ಸ್ಮರಣ ಸಂಚಿಕೆಯನ್ನು ತಿಪಟೂರು ತಾಲೂಕು ನೊಣವಿನಕೆರೆ ಹೋಬಳಿ ಸೋಮೆಕಟ್ಟೆ ಕಾಡಸಿದ್ದೇಶ್ವರ ಮಠದ ಶ್ರೀ ಶ್ರೀ ಕರಿಋಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಮಹಾಸ್ವಾಮಿಗಳು ಹಾಗೂ ಕೆರಗೋಡಿ ರಂಗಪುರ ಶ್ರೀ ಗುರುಪರದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಅವರ ಕೃಪಾ ಆಶೀರ್ವಾದಗಳೊಂದಿಗೆ ಸ್ಮರಣ ಸಂಚಿಕೆಯು ಬಿಡುಗಡೆಯಾಯಿತು. ಈ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕಾರಿ ಸಮಿತಿಯ ಆಡಳಿತ ಮಂಡಳಿಯವರಾದ ಪ್ರಧಾನ ಸಂಪಾದಕರೂ ಆದ ಅಧ್ಯಕ್ಷರೂ ಆದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಶ್ರೀ ಎಂ ಬಸವರಾಜಪ್ಪ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಗೌರವಾಧ್ಯಕ್ಷರಾದ MD Shivakumar ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಕೋಶಾಧ್ಯಕ್ಷರಾದ MR Somashekar, taluk Kannada Sahitya ಪರಿಷತ್ನ ಕಾರ್ಯದರ್ಶಿಗಳಾದ ಸಂಪಾದಕರೂ ಆದ HS Manjappa, S Shankarappa, Diwakar, T Sharadamma, Chandraiah, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು Shrimati Swarnagowramma, Shrimati Renukamba, Shrimati Anthony Mary, HG Lingaraju, Chittaranjan Rai, Basavaraju, Ujjajji Rajanna, Lokesh H, MS Sheela, H Ramesh ಹಾಗೂ ಹೋಬಳಿ ಮಟ್ಟದ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರುಗಳಾದ ಎನ್ ಚನ್ನಬಸಪ್ಪ, ವನವಳ್ಳಿ ಹೋಬಳಿ ಅಧ್ಯಕ್ಷರು, ಪಿ ಶಂಕರಪ್ಪ ಬಳೆಕಟ್ಟೆ, ಕಿಬ್ಬನಹಳ್ಳಿ ಹೋಬಳಿ ಅಧ್ಯಕ್ಷರು, ಡಾಕ್ಟರ್ ML Venkatesh, ಕಸಬಾ ಹೋಬಳಿ ಅಧ್ಯಕ್ಷರು, ಹೀಗೆ ಹಲವಾರು ವ್ಯಕ್ತಿಗಳು ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಶ್ರಮವಹಿಸಿ ಪಾತ್ರರಾಗಿದ್ದಾರೆ. ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಹಲವಾರು ಕವಿಗಳು, ಕವಿಯತ್ರಿಯರು ಭಾಗವಹಿಸಿ ಅವರ ಕೌಶಲ್ಯವನ್ನು ಎತ್ತಿ ಹಿಡಿದಿದ್ದಾರೆ. ಅಲ್ಲದೆ ಈ ವೇದಿಕೆಯಲ್ಲಿ ಅನೇಕ ಸಾಧನೆಗೈದಂತಹ ಗಣ್ಯ ವ್ಯಕ್ತಿಗಳ ಪರಿಚಯ ಮಾಡಿಕೊಡುತ್ತಾರೆ. ಅಷ್ಟೇ ಅಲ್ಲ, ಪುಟ್ಟ ಮಕ್ಕಳಿಂದ ಸಾಂಸ್ಕೃತಿಕ ಚಟುವಟಿಕೆ ಜೊತೆಗೆ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ಮಾಡುತ್ತಾರೆ. ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಒಳಗೊಂಡ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನವು ಹೆಚ್ಚು ಹೆಚ್ಚು ಜನಪ್ರತಿನಿಧಿಗಳಿಗೆ ಅವಕಾಶವನ್ನು ನೀಡುತ್ತಾ ಒಳ್ಳೊಳ್ಳೆಯ ಪುಸ್ತಕವನ್ನು ಬಿಡುಗಡೆ ಮಾಡುತ್ತಾ ಜನರಿಗೆ ಕನ್ನಡವೆಂಬ ಊಟವನ್ನು ಉಣಬಡಿಸುವುದರ ಮೂಲಕ ಮನೆ ಮನೆಗೆ ಸ್ವತಃ ಪುಸ್ತಕವನ್ನು ತಲುಪಿಸುತ್ತಿರುವುದು ಬಹಳ ಸಂತಸದ ವಿಚಾರ. ಇನ್ನು ಮುಂದೆ ಬಹಳ ಸೊಗಸಾಗಿ ಮೂಡಿಬರಲಿ ಎಂದು ತಿಪಟೂರಿನ karnataka ಸಂಪಾದಕರು ಮತ್ತು ವರದಿಗಾರರ ಘಟಕದ ಗೌರವ ಅಧ್ಯಕ್ಷರು ಹಾಗೂ ಭಾಸ್ಕರ್ ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಭಾಸ್ಕರ್, ಅಧ್ಯಕ್ಷರಾದ ಗಣೇಶ್ ಎಸ್, ಉಪಾಧ್ಯಕ್ಷರಾದ ರೈತ ಕವಿ ಪಿ ಶಂಕರಪ್ಪ ಬಳ್ಳೆಕಟ್ಟೆ, ಪ್ರಧಾನ ಕಾರ್ಯದರ್ಶಿಗಳಾದ ಧರಣೇಶ್ ಪಾಳ್, ಖಜಾಂಜಿಯಾದ ಶ್ರೀಮತಿ ಶುಭಾ ವಿಶ್ವಕರ್ಮ, ಕಾನೂನು ಸಲಹೆಗಾರರಾದ ಟಿ ಬಸವರಾಜ್, ಗೌರವ ಸಲಹೆಗಾರರು ಉಪನ್ಯಾಸಕರಾದ ML Venkatesh ಹಾಗೂ ನಿರ್ದೇಶಕರುಗಳಾದ ಮನು ಗುರುಗದಳ್ಳಿ ಮಂಜುನಾಥ್, ಇ ತಾಂಡವ ಮೂರ್ತಿ, NK Sarveshachar, Shrimati Triveni Sundar ಅವರು ಶುಭವನ್ನು ಹಾರೈಸಿದ್ದಾರೆ.